ನಾನಂತೂ ತಿರುಗಿ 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 ತಿರುಗಲ್ ತಿಪ್ಪೆ ಆಗ್ಬಿಟ್ಟು ಯಾಕ್ರಿ ಬೇಕು ಈ ಜೀವನ? ಹಲ್ಲು ಮುರಿದ ಎಮ್ಮೆ ಮೆಲಕ್ ಹಾಕದಂಗೆ ಮಾಡ್ತಾಳ, ಮಾತಾಡಂದ್ರೆ ಬೆಡ್ದ್ರದೆಲ್ಲ ಮಾತಾಡ್ತಾಳ. ಅಯ್ಯಯ್ಯೋ, ಮೂಗು ಒಂದ ಕಣಕತ್ತೈತೆ ಮೋತಿ ಮೇಲೆ. ಅಷ್ಟಂತ ಸಹಿಸ್ಕೊಳ್ಳೋದು ಈ ಜೀವನದಲ್ಲಿ, ಜೀವನ ಸಾಕಾಗೈತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರಿಗೂ ಇದ್ರೆ ಆರಾಮಿದ್ರೆ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಆದ್ರೆ ಭಾಗ್ಯಗ ಆರಾಮಿಲ್ಲ, ಇನ್ನೂ ಜ್ವರ ಬರಾಕತ್ತಾವು. ಹಾಗಾಗಿ ನಾನು ಏನು ಮಾಡ್ಬಿಟ್ಟಿನಿ, ಭಾಗ್ಯನ ಮೈಯಾಗ ರಕ್ತ ತುಂಬ ಜಾಸ್ತಿ ಆಗ್ಬಿಟ್ಟು ಜ್ವರ ಬರಕತ್ತಾವನು. ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೋಗಿ ರಕ್ತನ ದಾನ ಮಾಡಿ ಬರೋಣ ಅಂತ ಅನ್ಕೊಂಡಿದ್ದೀನಿ. ಕರೆಕ್ಟಾಗಿ ಇವತ್ತು ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಆಕಿನ ರಕ್ತನ ದಾನ ಮಾಡಿ ಕೊಟ್ಟು ಬಂದ್ಬಿಡ್ತೀನಿ. ಮುಂದಕ್ಕೆ ಆಮೇಲೆ ಜ್ವರ ಕೆಮ್ಮು ನೆಗಡಿ ಎಲ್ಲ ಕಿತ್ಕೊಂಡು ತಾನೇ ಆಚೆ ಹೋಗ್ಬಿಡುತ್ತೆ. ನಾನು ಚಹಾ ಕುಡಿಬೇಕಂತೆ ಬಟ್ಟಲ್ದ ಚಹಾ ಹಾಕಿಟ್ಟಿದ್ದೆ, ಬರೋಷ್ಟರಲ್ಲೇ ಬಟ್ಲನೇ ಚಹಾ ಎಲ್ಲ ಕುಡ್ಕೊಂಡ್ಬಿಟ್ಟೈತಿ. ಇನ್ನೇನು ಮಾಡೋದು, ಇದಿಷ್ಟು ಉಳಿದಿದೆ, ಅದರಿಂದಲ ನಾನು ಕುಡಿಬೇಕು.
ಖತಮ್.
ಭಾಗ್ಯನಿಗೆ ಭಾಳ ಜೋರು ಕೆಮ್ಮಾಗೈತೆ, ಹಾಗಾಗಿ ಕೆಮ್ಮು ಭಾಗ್ಯನಿಗೆ ಔಷಧಿ ಕೊಡ್ಸೋದು ಬೇಡ, ಕೆಮ್ಮಿಗೆ ಔಷಧಿ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಥ ಕಥ ಕುದಿಸಿ ಕೆಮ್ಮಿಗೆ ಗಂಟಲ್ಗೆ ಹಾಕ್ಬಿಟ್ರೆ ಕೆಮ್ಮು ಗಂಟ್ಲು ಎಲ್ಲ ಕಿತ್ಕೊಂಡು ಆಚೆ ಹೋಗ್ಬಿಡುತ್ತೆ. ಹಾಗಾಗಿ ಭಾಗ್ಯ ಫ್ರೀ ಆಗ್ಬಿಡ್ತಾಳೆ. ಅದಕ್ಕೋಸ್ಕರ ಈ ರೀತಿ ಕಥ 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 ಅಂತ ಕುದಿಸ್ತಾ ಇದ್ದೀನಿ. ನೆಕ್ಸ್ಟ್ ಗಂಟ್ಲಿಗೆ ಹಾಕಿದ್ಮೇಲೆ ಕೆಮ್ಮು ಇದೇ ಥರ ಕುದೀತಾ ಇರಬೇಕು. ನೋಡ್ರಿ, ಚಾಕು ತಗೊಂಡು ಈರುಳ್ಳಿ ಕಟ್ ಮಾಡ್ಬೇಕಂತ ನಾ ಕುಂತೀನಿ, ಈರುಳ್ಳಿನೇ ಚಾಕು ಕಟ್ ಮಾಡ್ಬಿಡ್ತು. ಹಾಗಾಗಿ ಎಲ್ಲಾನು ಕಟ್ ಮಾಡಿ ಇಟ್ಟಿದ್ದೀನಿ. ಬನ್ನಿ ಹೋಗೋಣ, ಇವಾಗ ಏನು ನಾಷ್ಟ ಮಾಡೋದಂತ ಅದೇ ಅವಲಕ್ಕಿ ಮಾಡ್ತೀನಿ. ಅದನ್ನೇನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲ್ಲ. ಮುಂದಿನ ಕಾರ್ಯಕ್ರಮಗಳು ಏನೆಲ್ಲ ನಡೀತಾವಂತೆ ಮತ್ತೆ ತೋರಿಸ್ತೀನಿ. ಇವತ್ತು ನಾನು ನಿಮ್ಮ ಜೊತೆಗೆ ಮೇನ್ ಇಂಪಾರ್ಟೆಂಟ್ ವಿಷಯನೇ ಶೇರ್ ಮಾಡ್ಕೊಳ್ಳೋದು ಮರೆತು ಬಿಟ್ಟಿದ್ದೆ. ಬನ್ನಿ ಇವತ್ತು ಆ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಡೈಲಿ ಡೈಲಿ ಮಾಡ್ಕೋತೀನಿ, ಇವತ್ತು ಮಾಡಬೇಕು, ಪ್ರತಿದಿನವೂ ಮಾಡ್ತಾನೇ ಇರ್ತೀನಿ. ಅಂದರೆ ನನ್ನ ರಂಗೋಲಿ. ಯಾರಾದರೂ ಬೈತಾ ಇರ್ಬೋದು ಇವಳೇನೋ ಹುಚ್ಚು ಅಂತ. ಆದರೆ ಹೇಳಿದ್ನಲ್ಲ, ನನಗೆ ರಂಗೋಲಿ ಹುಚ್ಚು, ಅದಕ್ಕೋಸ್ಕರ ಇವತ್ತು ಈ ರೀತಿ ರಂಗೋಲಿ ಹಾಕಿದ್ದೀನಿ. ಹೇಗಿದೆ ರಂಗೋಲಿ? ಬರೀ ಅವಲಕ್ಕಿ ರೆಡಿ ಆಯಿತು, ನಾಷ್ಟ ಮಾಡೋಣ ಅಂತ. ಇವತ್ತು ನಾಷ್ಟಕ್ಕೆ ಏನೇನಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಅವಾಗವಾಗ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವಿಚಿತ್ರವಾಗಿ ತಿನ್ನಬೇಕು ನಾಷ್ಟಗಳು. ಇವತ್ತಿನ ಬೆಳಗಿನ ನಾಷ್ಟ ಇದು ಸಿದ್ಧಾರ್ಥಗೆ, ಇಲ್ಲಿದೆ ಭಾಗ್ಯನ್ಗೆ. ಭಾಗ್ಯ ನಾನಿಬ್ಬರು ತಿಂತಾ ಇದ್ದೀವಿ. ಇದರಲ್ಲಿ ಭಾಗ್ಯ ಬರೀ ಅವಲಕ್ಕಿ ತಿನ್ನಕತ್ತಾಳು, ನಾನು ಚೋಡ ಅವಲಕ್ಕಿ ಎರಡು. ಇನ್ನು ತಿನ್ನಕತ್ತಿಲ್ಲ, ಕೋಶಿಗೆ ಬಾಯಿಗೆ ಹಲ್ಲು ಬಂದಿಲ್ಲ, ನಾನು ತಿನ್ನಿಸ್ಬೇಕು. ಟಿ ವಿ ನೋಡೋ ಆಸೆ ನೋಡ್ರಿ ನೋಡ್ರಿ. ನಾನಂತೂ ತಿರುಗಿ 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 ತಿರುಗಲ್ ತಿಪ್ಪೆ ಆಗ್ಬಿಟ್ಟಿನಿ, ಸಾಕಾಗಿ ಹೋಗ್ಬಿಟ್ಟೈತಿ ನನಗೆ ತಿರುಗಿ ತಿರುಗಿ. ಈಗ ಇನ್ನು ಒಯ್ದು ಮೈಸೂರಿಗೆ ಬಿಟ್ಟಿನಿ ಬಿಟ್ಟಿನಿ, ಬರೀ ತಿರ್ಗದಾಗ ಹೋಗಿತ್ತು ನನಗೆ. ಹಲ್ಲು ತಿಂದು ತಿಂದು ಹಲ್ಲನ್ನು ಮುರಿದು ಹೋಗೋ ಪೈಕಿ ಆಗ್ಯಾವ ನನ್ನ ಈಕಿನ ಕಾಲಾಗ. ಹಂಗೆ ಮಾಡಂಗ ಐತ್ರಿ ನನಗೀಗ. ಒಯ್ದು ಬಿಟ್ಟಿನಿ, ಮೈಸೂರಿಗೆ ಬಾ ಮೈಸೂರು ಬಾ, ಮೈಸೂರು ತಿರ್ಗಾಡೈತಿ. ಇವಾಗ ದವಾಖಾನಿ ದವಾಖಾನಿ ದವಾಖಾನಿ, ಎಷ್ಟು ದವಾಖಾನಿ ತಿರ್ಗಾಡೋದು, ಸಾಕಾಗಿ ಹೋಗೈತಿ ನನಗೆ. ಈಗ ಮತ್ತೆ ದವಾಖಾನಿಗೆ ಹೋಗ್ಬೇಕು ಹೈದ್ರಾಬಾದಕ್ಕೆ. ಇಲ್ಲಿ ಅಂದಿರ್ ಮತ್ತೆ ಹೈದ್ರಾಬಾದಕ್ಕೆ ಹೋಗ್ಬೇಕು ಈಗ ಸದ್ಯ ನಾನು ನಡ್ಕೊಂಡು. ಅಯ್ಯ, ಯಾಕ್ರಿ ಬೇಕು ಈ ಜೀವನ?
ಕಸ ಕಸ ಊಟ ಮಾಡ್ಬೇಕಿಲ್ಲ, ನಾಲ್ಕೈದು ರೊಟ್ಟಿ ತಿಂತಾ ತಿಂದು ಎದ್ರ ಮನುಷ್ಯ ಎಲ್ಲಿರ್ತೈತಿ, ಜಡ್ ಹೋಗ್ಬಿಡ್ತೈತೆ ಆ ಕಡೆ. ಹಿಂಗ್ ತಿನ್ನಂದ್ರೆ ಹ್ಯಾಂಗ ತಿಂತಾಳ ಗೊತ್ತಲ್ರಿ ಆಕಿ?
ಏ ಹಿಂಗೋಮರ ಹಿಂಗೋಮರ ಹಿಂಗೋ ಏಯ್ ಹಿಂಗೋಮ ಹಿಂಗೋಮ
ಮಾಡ್ತಾಳ. ಹ್ಮ್ ಹಲ್ ಮುರಿದ ಎಮ್ಮೆ ಮೆಲಕ್ ಹಾಕದಂಗ ಮಾಡ್ತಾಳ. ಮೂಗ್ ಮೂರ್ ಕಿಲೋಮೀಟರ್ ದೂರ ಮುರಿತಾಳ. ಮಾತಾಡಂದ್ರ ಬೇಡದ್ರದೆಲ್ಲ ಮಾತಾಡ್ತಾಳ. ಈಗ ದವಾಖಾನೆ ಹೋಗ್ಬಿಟ್ಟು ಪಾರ್ಕಿಗೆ ಹೋಗ್ಬೇಕತ್ ನಾ. ಎಷ್ಟು ದುರಂಕಾರ ಇರ್ಬೇಡ ಈಕಿಗೆ.
ನೋಡ್ರಿ ಹೋಗ್ರಿ, ಪಾರ್ಕ್ ಓಪನ್ ಐತಿನ.
ಅಯ್ಯಯ್ಯೋ, ಮೂಗು ಒಂದ ಕಾಣಕತ್ತೈತೆ ಮೋತಿ ಮೇಲೆ, ಬೇರೆ ಏನು ಕಾಣವಲ್ಲು. ಮಾಡಿದ ನೋಡು, ಅದೇನದ ಗೊರಿಲ್ಲ ತರ ಸೊಂಡಿ ಮಾಡ್ಬಿಟ್ಲು. ಗೊಲಿ ಗೊಲ್ಲಿಲ್ಲ ಗೊರಿಲ್ಲ ಗೋಲಿಲ್ಲ ಅಲ್ಲ ಗೊರಿಲ್ಲ. ನಿಜವಾಗ್ಲೂ ನನಗಂತೂ ಜೀವನ ಸಾಕಾಗೈತಿ. ಜೀವನನೇ ಬಿಟ್ಟು ಹೋಗ್ಬಿಡ್ತೀನಿ ಆ ಕಡೆ ಆ ಕಡೆ. ಅಷ್ಟು ಬೇಸರ ಬಿಟ್ಟೈತಿ ನನಗೆ. ಎಷ್ಟಂತ ಸಹಿಸ್ಕೊಳ್ಳೋದು ಈ ಜೀವನದಲ್ಲಿ, ಈಕಿನ ಕಿರಿಕಿರಿ, ಈಕಿನ ಕಾಟ ಐತಿ. ಇಂಥ ದೊಡ್ಡ ಎಚ್ ಎಸ್ ಆರ್ ಲೇಔಟಲ್ಲಿ ನಮಗೆ ಹಾಸ್ಪಿಟ್ಲ್ ಸಿಕ್ಕಿಲ್ಲ. ನಾವು ಬೇರೆ ಏರಿಯಾಕ್ಕೆ ಹೊಂಟಿದ್ದೀವಿ ಹಾಸ್ಪಿಟ್ಲಿಗೆ. ಬರೀ ಎಲ್ಲಿ ಹೋಗ್ತಾ ಇದೀವಿ, ಎಲ್ಲಿ ತೋರಿಸ್ತೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಆದ್ರೂ ಜೀವನ ಸಾಕಾಗೈತಿ. ಬಾಯಿ ಮುಚ್ಚು.
ಗಾಡಿ ಬರ್ತಾನಗ.
ಹ್ಮ್ ಬೇಡ್ತಾನ. ಹ್ಮ್
ನಾನು ಅನ್ಕೊಂಡು ಹೈದ್ರಾಬಾದ್ವರೆಗೂ ನಡ್ಕೊಂಡೆ ಕರ್ಕೊಂಡು ಹೋಗ್ಬಿಡೋಣ ಇವ್ರಿಗೆ ಅಂತ, ಬೇಡ ಅಂದ್ಬಿಟ್ರೆ ನಮಗೆ ನಡೆಯೋದಾಗಲ್ಲ, ನೀನು ಬೇಕಾದ್ರೆ ನಡ್ಕೊಂಡು ಬಾ ಅಂತ ಇವ್ರು ಬಸ್ ಹತ್ತಿದ್ರು. ಆಮೇಲೆ ಇವ್ರು ಬಸ್ ಹತ್ತಿದ ಮೇಲೆ ನಾನು ಹೆಂಗೆ ನಡ್ಕೊಂಡು ಹೋಗೋಕ್ಕಾಗತ್ತೆ, ಅದಕ್ಕೋಸ್ಕರ ನಾನು ಬಸ್ ಹತ್ತಿ ಕೂತ್ಕೊಂಡ್ಬಿಟ್ಟೆ. ಆಗ ನಮ್ಮ ಯಜಮಾನ್ರು ಸುಮ್ಮನೆ ಹೋಗ್ಬೇಕಾದ್ರೆ ಎಲ್ಲಿಗಾದರೂ ಹೋಗ್ರಿ, ಕಣ್ಣು ಒಂದು ಕಡೆ ಇರಲ್ಲ, ಕೈ ಒಂದು ಕಡೆ ಕೂರಲ್ಲ, ಕಾಲು ಒಂದು ಕಡೆ ನಿಲ್ಲಲ್ಲ. ಹಾಗಾಗಿ ಅವರು ಕಂಡಕ್ಟ್ರ್ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ ನೋಡಿ. Conductor bus conductor conductor duty ಮಾಡ್ತಾನೆ ಇನ್ನೂ ಓದ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ನಾನು ಅದನ್ನ ಹೇಳಿದೆ, ಒಬ್ಬರು ಇಂಥದ್ದು ಸಾಧನೆ ಮಾಡಬೇಕು, ನಾವು ಇನ್ನೂ ಮುಂದೆ ಹೋಗ್ಬೇಕನ್ನೋ ಛಲ ಹಠ ಇದ್ದರೆ ಮನುಷ್ಯನಿಗೆ ಏನು ಬೇಕಾದರೂ ಮಾಡ್ಬೋದು.
ಒಳಗಡೆ ಹೋಗೋದಿಲ್ಲ ನಾನು.
ನೋಡಿ, ಇನ್ನೂ ಒಂದು ಡ್ಯೂಟಿ ಮಾಡ್ತಾ ಇದ್ದಾರೆ, ಆದರೂ ಕೂಡ ಇನ್ನೂ ಮುಂದೆ ಓದಬೇಕನ್ನೋ ಹಂಬಲ ಇದೆ ನೋಡಿ. ಅದು ತುಂಬಾ ಖುಷಿ ಆಯಿತು ನನಗೆ, ತುಂಬಾ ಇಷ್ಟ ಆಯಿತು. ಹಾಗೆ ಬಂದು ನಾವು ಇಲ್ಲಿ ಆಗ್ರಾದಲ್ಲಿ ಇಳ್ಕೊ ಇಲ್ಲಿ ಆಗ್ರಾದಲ್ಲಿ ಜಗನ್ನಾಥ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ತುಂಬ ಸತಿ ಹೋಗಿದ್ದೀನಿ, ಆದರೆ ಇವತ್ತು ಹೋಗ್ತಾ ಇಲ್ಲ ನಾನು, ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದು. ದೇವಸ್ಥಾನ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಬರೀ ಕಲ್ಲಿಂದ ಕಟ್ಟಿರೋದು, ಕೆಂಪು ಕಲ್ಲು ಬರುತ್ತಾ ನೋಡಿ, ಆ ಕಲ್ಲಿಂದ ಕಟ್ಟಿರುವಂಥ ದೇವಸ್ಥಾನ. ಇದು ಬೇರೆ ಹೋ ಯಾವ ದೇಶದಲ್ಲೂ ಇದೆ ಜಗನ್ನಾಥ ದೇವಸ್ಥಾನ. ಅಲ್ಲಿಂದ ಹೋಗಿ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಬಂದಿದ್ದಾಯಿತು. ಆ ಬಂದಿದ್ದಾದ್ಮೇಲೆ ಮತ್ತೆ ಹೋಗ್ತಾ ಇದ್ದೀವಿ. ಸಂಧಿ ಸಂಧಿ, ಗಲ್ಲಿ ಗಲ್ಲಿ, ರೋಡ್ ರೋಡು, ಬೀದಿ ಬೀದಿ, ಎಲ್ಲಿ ನೋಡ್ರಿ ಗಣೇಶ, ಎಲ್ಲಿ ನೋಡ್ರಿ ಗಣೇಶ, ಗಣೇಶನ ಅಲಂಕಾರ, ಹೂವು, ಪತ್ರಿ, ಹಣ್ಣು, ಕಾಯಿ ಎಲ್ಲ ರೋಡ್ ಫುಲ್ ಆಗ್ಬಿಟ್ಟಿದೆ. ಜೈ ಗಣೇಶ ಅಂದ್ಬಿಡೋದೆ ಇನ್ನು ನಾಳೆ. ಅಷ್ಟೊಂದು ಗಣೇಶ ಬಂದಿದ್ದೆವು. ಕಣ್ಣು ಎರಡು ಸಾಲದು ಆ ಗಣೇಶಗಳನ್ನ ನೋಡೋಕ್ಕೆ. ಮಣ್ಣಿನ ಗಣೇಶ, ಕಲರ್ ಕಲರ್ ಗಣೇಶ, ತುಂಬ ಅಂದರೆ ತುಂಬ ಗಣೇಶಗಳನ್ನ ಬಂದ್ಬಿಟ್ಟಿದ್ದಾವೆ. ಈ ಹೂವಿನ ಹಾರಗಳು ನೋಡಿ ತುಂಬಾ ಇಷ್ಟ ಆಗುತ್ತೆ ತಗೋಬೇಕು ಅಂತ. ಆದರೆ ದೇವ್ರಿಗಾಗಲಿ ನಮ್ಮ ಮನೆಗಾಗಲಿ ಹಾಕೋಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೇ ಒಳ್ಳೆ ಹೂವು ತಗೊಂಡು ಹಾಕಬೇಕು ಅಂತ ಅನಿಸುತ್ತೆ. ಯಾಕಂದರೆ ಪ್ಲಾಸ್ಟಿಕ್ ಹೂವು ಎಲ್ಲ ಹಾಕಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ, ಚಂದಕ್ಕೆ ಅಷ್ಟೇ ಹೇಳ್ತೀನಲ್ಲ, ಇದು ಚಂದದ ಪ್ರಪಂಚ, ಇದು ನೋಡೋ ಸೃಷ್ಟಿ ಪ್ರಪಂಚ ಇದು. ಬರೀ ಇಲ್ಲಿ ಏನು ಭಕ್ತಿ ಭಯ ಏನೂ ಇಲ್ಲ, ಬರೀ ಎಲ್ಲ ಚಂದ ಕಾಣಬೇಕಷ್ಟೇ.
ಎಂಥ ಅನಾಹುತ ಆಯಿತು ಗೊತ್ತಾ ಫ್ರೆಂಡ್ಸ್ ನಿಮಗೆ? ನಾನು ಬರಬೇಕಾದ್ರೆ ಬಸ್ಸಲ್ಲಿ ಬರಬೇಕಾದ್ರೆ ಕಂಡಕ್ಟ್ರು ಬ್ರೇಕ್ ಹಾಕ್ಬಿಟ್ರು. ಅವ್ರು ಹಾಕಿರೋ ಬ್ರೇಕಿಗೆ ನಾನು ಬಿದ್ದು ಬಂದು ಮನೇಲೇ ಬಿದ್ದುಬಿಟ್ಟೆ. ಎಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬರೋದು ಈಸಿ ಆಯ್ತಲ್ವಾ, ಆದರೆ ಅಲ್ಲಿಂದ ಬಂದು ಬಿದ್ದಿರೋದು ಅನಾಹುತ ಏನಾಗಿರ್ಬೋದು ಅಂತ ಯೋಚನೆ ಮಾಡಿ. ನಮ್ಮ ವೇಷಭೂಷಣಗಳನ್ನು ಎಲ್ಲ ಬದಲಿ ಮಾಡಿಕೊಂಡು ಚೇಂಜ್ ಮಾಡಿಕೊಂಡು ಅನ್ನ ಮತ್ತು ಬೇಳೆ ಸಾರು ಮಾಡಿದೆ. ರೊಟ್ಟಿ ಇತ್ತು, ತಂಗಡು ರೊಟ್ಟಿ ಎಲ್ಲ. ಹಾಗಾಗಿ ಏನೂ ಮಾಡಿಲ್ಲ. ಭಾಗ್ಯನ್ಗಂತೂ ಏನು ಕೊಡಬೇಡ ಅಂತ ಹೇಳ್ಯಾರ್ರಿ. ಆಕಿಗೆ ಏನಾಗಿದೆ ಅಂತ ನಿಮ್ಗೆ ಆಮೇಲೆ ಹೇಳ್ತೇನಂತ ನಾನು ಊಟ ಮಾಡತ್ತೀನಿ. ಊಟ ಮಾಡತ್ತೀನಿ ತೋರಿಸ್ತೀನಿ ಬರ್ರಿ. ಬಂದು ಬೇರೆ ಏನೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡಿದೆ. ತಂಗಡು ರೊಟ್ಟಿ ಇದ್ದು ಅದನ್ನೇ ಹಾಕ್ಕೊಂಡು ಊಟ ಮಾಡಿದ್ರು ಎಲ್ಲರೂ. ಈಗ ಲಾಸ್ಟಲ್ಲಿ ನಾನು ಊಟ ಮಾಡತ್ತೀನಿ. ಏನು ಊಟ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಉದ್ರಬೇಳೆ ಪಲ್ಯ, ಚಟ್ನಿ, ಬೇಳೆ ಸಾರು ಮತ್ತು ತಂಗಡು ರೊಟ್ಟಿ. ಎಲ್ಲ ತಂಗಳು ತಂಗಳು ಸಾರು ಮಾತ್ರ ಬಿಸಿದಷ್ಟೇ. ನಾನು ಹೇಳಿದ್ನಲ್ಲ ಮೊನ್ನೆನೇ, ನಾನು ಯಾವುದು ವೇಸ್ಟ್ ಮಾಡಲ್ಲ. ಅದು ಹಳಸಿಲ್ಲ ಅಂದ್ರೆ ಮಾತ್ರ, ಥೋ ಹಳಸಿದ್ರೆ ಮಾತ್ರ ವೇಸ್ಟ್ ಆಕೈತಿ. ಹಳಸಿಲ್ಲ ಅಂದ್ರೆ ಪಕ್ಕ ಅದನ್ನೆಲ್ಲ ತಿಂದು ಖಾಲಿ ಆಗೋವರೆಗೂ ಬಿಡಲ್ಲ ನಾನು. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನನಗಂತೂ ಈ ತಂಗಡು ರೊಟ್ಟಿ ಸಾಂಬಾರು ಅಂದ್ರೆ ತುಂಬಾ ಇಷ್ಟ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ಮತ್ತು ಭಾಗ್ಯನಿಗೆ ಏನು ಜ್ವರ ಅಂತ ಹೇಳ್ತೀನಿ ಅಂತ ಹೇಳಿದೆ, ಸಾರಿ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಓಕೆ ಬಾಯ್, ಎಲ್ಲರಿಗೂ ನಮಸ್ಕಾರ.